ಇವ್ರು ಒಂದು ಒಂದೇ ಒಂದು ಸಾಂಗ್ ಹೇಳ್ತಾರೆ, ಕೇಳ್ಬಿಡು. ಒಂದೇ ಒಂದು ಒಳ್ಳೇದೊಂದು ಮದುವೆ ಸಾಂಗ್ ಹೇಳ್ತದೆ.
ಈಗ ಹೇಳ್ತೀಯ?
ಒಂದ್ ಯಾವ್ದಾರ ಹೇಳ್ರಿ, ಒಂದು
ಹೇಳಿ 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 ಹೇಳಿ, ಯಾವ್ದಾದ್ರು
ಆ?
ಒಂದ್ ಯಾವ್ದಾರ ಪದ ಹೇಳ್ರಿ, ಒಂದ್ ಯಾವ್ದಾರ ಚೆನ್ನಾಗಿರೋದು ಹೇಳ್ರಿ, ಹೇಳ್ರಿ.
ಯಾವ್ದಾದ್ರು ಯಾವ್ದು ಚೆನ್ನಾಗಿರೋದು ಹೇಳಿ. ಹ್ಮ್
ಹ್ಮ್.
ನಂದನ ನಗರ ಗಂಧರ್ವ ಲೋಕ, ಮಂದಗ ಮನೆಯರ ಸೌಂದರ್ಯನಾಕ, ನಂದನ ನಗರ ಗಂಧರ್ವ ಲೋಕ, ಚಂದ್ರಮುಖಿಯರ ಮಂಗಳಗಾನ, ಚಂದ್ರಮುಖಿಯರ ಮಂಗಳಗಾನ, ಸುಳಿವೆಳ ಗಾಳಿಯೋಳ್ಗಮಿಸುವ ಸೌಗಂಧ ಮಧುರಗಾನವ ಒಲಿವ ಕೋಗಿಲೆ, ಮಧುರಗಾನವ ಒಲಿವ ಕೋಗಿಲೆ, ನಂದನ ನಗರ ಗಂಧರ್ವ ಲೋಕ.
ಚಪ್ಪಾಳೆ ತಟ್ರ. ಚಪ್ಪಾಳೆ ಚಪ್ಪಾಳೆ
ಬಳುಕುತ ಕುಣಿವ ಮಯೂರ ನಿಖರ, ಬಳುಕುತ ಕುಣಿವ ಮಯೂರ ನಿಖರ, ಅಳಿಸು ಭ್ರಾಂತಿ ಉಳಿಸು ಶಾಂತಿ, ಬೆಳದಿಹ ಶಿವ ಮಠ ಅಥಣಿಯ ತುರದೊಳು, ಬೆಳದಿಹ ಶಿವ ಮಠ ಅಥಣಿಯ ತುರದೊಳು, ಬೆಳದಿಹ ಶಿವ ಮಠ ಅಥಣಿಯ ಪುರದೊಳು, ನಂದನ ನಗರ ಗಂಧರ್ವ ಲೋಕ, ನಂದನ ನಗರ ಗಂಧರ್ವ ಲೋಕ.
ಚಪ್ಪಾಳೆ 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 ತಟ್ಟಿ.
ಇಷ್ಟು ವಯಸ್ಸಾದ್ರೂ ಕೂಡ ಇನ್ನೂ ಎನರ್ಜಿಯಿಂದ ಇದಾರೆ ಇವ್ರುನು.
ಓ ತಾತ, ಎಷ್ಟು ವರ್ಷ ನಿಮ್ಗೆ?
ನಮ್ಮ ವಯಸ್ಸಲ್ಲಿ ಇದ್ದಾಗೆ
ಆ ಎಂಬತ್ತಾರು.
ಎಷ್ಟು ವರ್ಷ? ಎಂಬತ್ತಾರು ವರ್ಷ. ಹಳೆ ಕಲೆನ ಮರ್ತಿಲ್ಲ. ಎಂಬತ್ತಾರು ವರ್ಷ ಆದ್ರೂ ಕೂಡ ಸಾಂಗ್ ಹೇಳ್ತಾ ಇದ್ದೀರಾ. ಇನ್ನು ಯಾವ್ಯಾವ ತರ ಶೈಲಿಯಲ್ಲಿ, ಅಂದ್ರೆ ಯಾವ್ಯಾವ ತರ ಕಲೆಗಳಿದೆ?
ಅವರು ನಮ್ಮ ವಯಸ್ಸಲ್ಲಿದ್ದಾಗೆ ಮೊದ್ಲೇ ಎಲ್ಲ ದೊಡ್ಡ ದೊಡ್ಡ ನಾಟಕಗಳೆಲ್ಲ ಚೆನ್ನಾಗಿದೆ ಮಾಡಿದ್ದಾರೆ.
ಹಾ ಹಾ ನಾಟಕ.
ಭಜನೆ ಕಲಾವಿದರು ಅವರು.
ಕಲಾವಿದರು.
ಹೌದಾ? Okay okay okay.
ನಿನ್ನ ಬರಕೆಂದು ಭಜನೆ ಇಲ್ಲ ಅಂದ್ರೆ ಸುಮ್ಮನೆ ಭಜನೆ.
ಭಜನೆ ಕಲಾವಿದರು ಅವರು.
ತಾತ, ನನಗೆ ಆಶೀರ್ವಾದ ಮಾಡ್ಬಿಡ್ರಿ, ನಿನ್ನಷ್ಟು ಒಳ್ಳೆ ಕೆಲಸ ಆಗ್ಲಿ.
ಕರೀತಾರೆ.
ನಿಮ್ಮಲ್ಲಿ ನಿಮ್ಮಲ್ಲಿ ಏನ್ ಕಲೆ ಇದೆ ನಾನು ನನಗೂ ಬರ್ಲಿ.
ಆಯ್ತು ಆಯ್ತು ಆಯ್ತು.
ಓಕೆ. ಅಂಡ್ ನೋಡಿದ್ರಲ್ವಾ, ತಾತ ಎಂಬತ್ತಾರು ವರ್ಷ ಆದ್ರೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಅದ್ಭುತವಾಗಿ ರಾಗದಿಂದ ಹಾಡು ಹೇಳ್ತಾವ್ರೆ. ಅವರ ಎನರ್ಜಿ ಮೋಸ್ಟ್ಲಿ ನಮ್ಗೆ ಬರಲ್ಲ ಅನ್ಸುತ್ತೆ, ಲೈಕ್ ಇವಾಗಿನ ಜನ್ರೇಷನ್ಗೆ ಬರಲ್ಲ ಅನ್ಸುತ್ತೆ. ಹಳೆ ಕಲೆ ಹಳೆ ಕಲೆನೆ, because experience matter ಆಗುತ್ತೆ ಅಲ್ಲಿ. ತುಂಬಾನೇ ಖುಷಿ ಆಯ್ತು. ಸೊ ಇಲ್ಲಿ ಬಂದಿದ್ದಕ್ಕೆ ಹೊಸ ಒಂದು ಪ್ರತಿಭೆ ಕೂಡ ಸಿಕ್ತು. ಆಕ್ಚುಲಿ ಹಳೆ ಪ್ರತಿಭೆ, ಬಟ್ ಹೊಸದಾಗಿ ಗುರುತಿಸಿದ್ರು ಅಷ್ಟೇ. ಅಂಡ್ ಇವರು ಮಣಿಯವರ ತಾತ.